ಒಳ್ಳೆ
ವೆಂಕಿ ಬ್ರೋ
ಒಂದ್ ಲೆವೆಲ್ ಫೋಟೋ ಶೂಟ್ ಎಲ್ಲ ಆಯ್ತು.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ. ಯಾವ ರಾಜಕಾರಣಿನೂ ಬೇಜಾರಾಗಲ್ಲ.
ಮೋರಿ ದಾಟಬೇಕಾಗುತ್ತೆ.
ಮೋರಿ ದಾಟುವ ವೀರಗಳು. ಜೋಗನು ಕಾಣಲ್ಲ, ಮಣ್ಣು ಕಾಣಲ್ಲ ಇಲ್ಲಿ.
ಏ ವೆಂಕಿ, ಓಯ್ ಓಯ್, ಎದ್ದೇಳು. ಬೇಗ ಎದ್ದಿರ್ತೀನಿ ಅಂದೆ, ಬೇಗ ಎದ್ದಿರ್ತೀನಿ ಅಂದೆ ಬೆಳಗ್ಗೆ, ಯಾಕೆದ್ದಿಲ್ಲ ಇನ್ನು? ಹೋಗು, ಸ್ನಾನಕ್ಕೆ ಹೋಗು ನಡಿ. ಭಾರಿ ಹಿಂಸೆ ಆಗ್ತಿದೆ ಅಲ್ಲ, ಹತ್ತು ಗಂಟೆಗೆ ಎದ್ದು ಎದ್ದು ಅಭ್ಯಾಸ ದಿನ.
ಹತ್ತು ಹನ್ನೊಂದು ಒಂಬತ್ತಕ್ಕೆ ಎದ್ದು.
ಹ್ಞೂ.
Good morning guys. ಈಗ ಫೈವ್ ಫೈವ್ ತರ್ಟಿ ಆಗಿದೆ. ನಾನು ಮತ್ತು ಹರಿ ಅಷ್ಟೇ ಎದ್ದಿರೋದು, ಇನ್ನು ಅವರೆಲ್ಲ ಎದ್ದಿಲ್ಲ. ಟೈಮ್ ಆಗಿದೆ ಬೇರೆ. ಅವ್ರನ್ನ ಎಬ್ಸ್ಕೊಂಡು ಕರ್ಕೊಂಡು ಹೋಗೋದು. ನಂದು ಆಲ್ರೆಡಿ ಸ್ನಾನ ಆಯ್ತು, ಇವಂದಿನ ಸ್ನಾನ ಆಗಿಲ್ಲ. ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ ತೋರಿಸ್ತೀವಿ. ಅದಕ್ಕೂ ಮುಂಚೆನೇ ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನಮ್ಮಿಂದ ಮೋರ್ ಎಂಟರ್ಟೈನ್ಮೆಂಟ್ ವೀಡಿಯೋಸ್ ಬರ್ತಾ ಇರತ್ತೆ. ಸೊ ಬನ್ನಿ, ನೆಕ್ಸ್ಟ್ ನಾವು ಏನೇನು ಮಾಡ್ತಾ ಹೋಗ್ತೀವಿ ಅಂತ ತೋರಿಸ್ತಾ ಹೋಗ್ತೀವಿ. ಅಣ್ಣ ರೀಡಿಂಗ್ ತೊಗೊಂಬರ್ತಾರಂತೆ, ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
Venky bro,
Good morning bro.
Hmm good morning ತಂಗು, good morning Dilip bro.
ಬರ್ತೀರಾ ಬರಲ್ವಾ?
ಎಲ್ಲಿಗೆ?
ಎಲ್ಲಿಗೆ ಅಂತ ಹೇಳ್ತಿದ್ದೀರಾ?
ಎಲ್ಲಿಗೆ
ಈ ಥರ ಕರೆದು ಹೇಳಿದೆ ಇಲ್ಲಿ.
ಅವ್ರು ಕೆಲಸ ಕೊಟ್ಟರು
ಯಾರು
ಗಿರೀಶಣ್ಣ.
ಎಲ್ಲಿ ಡ್ಯೂಟಿಗೆ ಹೋಗ್ತಿದ್ದಾರಾ?
ಹ್ಞೂ, ರೀಡಿಂಗ್ಸ್ ಏನೋ ತೊಗೊಂಬರ್ತಾರಂತೆ, ರೀಡಿಂಗ್ಸ್ ಏನೋ ತೊಗೊಂಬರ್ತಾರಂತೆ.
ಹಾಂ, ರೀಡಿಂಗ್ಸಾ?
ಅವ್ರದ್ದೇನೋ ವರ್ಕಿಂಗ್ ಇರುತ್ತಲ್ಲ ಬ್ರೋ.
ಓ, ಇದ್ರದ್ದಾ? ಓಕೆ.
ಹ್ಞೂ,
ರೀಡಿಂಗ್ಸ್ ಅಂದ್ರೆ ನಾನು ಏನು ರೀಡ್ ಮಾಡಕ್ಕೆ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಅಂತ.
ಫೈವ್ ತರ್ಟಿ ಹಂಗೆ ಹೋಗ್ತಿದ್ದಾರೆ ಅವರು. ಆಲ್ರೆಡಿ ಸಿಕ್ಸ್ ಆಯಿತಾ? ಫೈಯಾ? Five thirty.
five Fifteen
ಹ್ಞೂ,
ಅಲ್ಲಿ ಕಾರ್ ಕ್ಲೀನಿಂಗು, ಪಾರ್ಕಿಂಗು
ಕೆಲ್ಸಕ್ಕೆ ಹೋಗ್ತೀರಿ ಬ್ರೋ. ನೀವು ನೀವೇ ಚಂದ.
ಎಲ್ಲ ನಡೀತಿದೆ. ನಾವು ಚಂದ ಅಂದರೆ ಲೈಟಿಂಗ್ ಮಾಡ
ಹೋಗಿ ಬ್ರೋ, ಸ್ನಾನ ಮಾಡೋಗಿ. ನಮ್ದೆಲ್ಲ ಆಯ್ತು ಆಲ್ರೆಡಿ ಸ್ನಾನ.
ಸ್ನಾನ ಮಾಡ್ದ ಯಾವಾಗ ಅಂದ್ರೆ ಕಷ್ಟ ಸ್ನಾನ ಮಾಡ್ದಂಗೆ ನೀನು
ಹ್ಞೂ, ನೀವು ಮಲ್ಕೊಂಡಿದ್ದಾಗ
ನೀನು ಸ್ನಾನ ಮಾಡ್ದ ಕಷ್ಟ ಬದೈತೆ.
ಹೋಗ್ರಿ. ಹಾಂ ಬ್ರೋ, ನಾನು ನಿನ್ನೆ ಪಿಂಕ್ ಹಾಕಿದ್ದು, ಸಿಮೆಂಟು ಸಿಮೆಂಟು ಬ್ರೋ.
ಇದ್ಯಾರಿದು?
ಯಪ್ಪ, ಇನ್ನೂ ನಿದ್ದೆಗಣ್ಣಲ್ಲೇ ಇದ್ದೀರಾ.
ಕಷ್ಟ ನಿಂಚೂರು ಸ್ನಾನ ಮಾಡಿದ್ರಾ?
ಹ್ಞೂ, ನಡೀರಿ, ಸ್ನಾನ ಮಾಡ್ಕೊಂಬರ್ರಿ.
ಬ್ರಷ್ ಮಾಡಬೇಕು.
ಹ್ಞೂ, ಮಾಡ್ಕೊಂಬನ್ನಿ.
ಯಾರು? ಸೂರಿ ಬ್ರೋ. ನಮ್ದೆಲ್ಲ ಆಯಿತು, ಕಾಣಿಸ್ತಾನೆ ಇಲ್ಲ.
ಹೇ ಗಾಯ್ಸ್, ಇವಾಗ ನಾವು ಟ್ರಿಪ್ಪಿಗೆ ಹೊರಡ್ತಾ ಇದ್ದೀವಿ ನೋಡಿ. ಗಾಡಿ ರೆಡಿ ಆಗಿದೆ.
ಸ್ವಲ್ಪ ಪ್ಯಾನ್ ಮಾಡಿ ಗಾಡಿ ಫ್ರಂಟ್ ಎಲ್ಲ ತೋರ್ಸೋಣ, ಬಾನೆಟ್.
ಎಲ್ಲ ಎಲ್ಲ ತೋರಿಸ್ತಿದೀವಿ ನೋಡಿ. ಡ್ರೈವರ್ ಸೀಟಲ್ಲಿ ಹರಿ ಬ್ರೋ ಡ್ರೈವ್ ಮಾಡ್ತಿದ್ದಾರೆ, ಸ್ಯಾಂಡಿ ಬ್ರೋ ಪ್ಯಾಸೆಂಜರ್ ಕೂರ್ಸ್ಕೊಂತ ಇದ್ದಾರೆ. ಮೇಡಮ್ ಅವರು ಹಾಯ್ ಹೇಳಿ ಮೇಡಮ್ ನಮ್ಮ ವೀಕ್ಷಕರಿಗೆ. ಹಾಯ್.
ಆಮೇಲೆ ಹೇಳಿ, ಏನಕ್ಕೆ ಹೋಗ್ತಿರೋದು ನಾವು? ಕೊತ್ತಂಬರಿ ಸೊಪ್ಪು ತರೋದಕ್ಕೆ.
ಕೊತ್ತಂಬರಿ ಸೊಪ್ಪು ತರೋದಕ್ಕೆ ಗೋಕರ್ಣಕ್ಕೆ ಹೋಗ್ತಾ ಇದೀವಿ.
ಏ ಪರವಾಗಿಲ್ಲ, ನನ್ ಚೂರು ಹಾಳಾಗಿದೆ.
Bro hi bro. Hi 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 Hari bro ಅಂತೇಳಿ ಹೇಳಿ bro. Hi hi hi. Sandy bro. ಹಾ bye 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 bye, see you.
ಕವ ಕವ ಅಂತ ಇದೆ. ಸೊ ಬೆಳಗ್ ಬೆಳಗ್ನೆ ಆ ಮಲ್ನಾಡ್ ಕೆಫೆ, ನಮ್ಮೂರ್ ಮಲ್ನಾಡ್ ಕೆಫೆಲಿ ಇದೀವಿ. ಈಗ ಪಲಾವ್ ಆರ್ಡರ್ ಮಾಡಿದೀವಿ. ಚೌ ಚೌ ಬಾತು, ಇಡ್ಲಿ, ಸಮಥಿಂಗ್ ಸಮಥಿಂಗ್ ಇದೆ ಅಂತ. ಬಟ್ ಎಲ್ಲರೂ ಪಲಾವ್ನ ಇಷ್ಟಪಟ್ಬಿಟ್ಟಿದ್ವಿ. ಇಡ್ಲಿ ವಡೆ ಯಾರ ಇಷ್ಟಪಟ್ರಲ್ಲ? ವೆಂಕಿ ಮಾಮ, ವೆಂಕಿ ಮಾಮ ಇಷ್ಟ ಇಡ್ಲಿ ವಡೆ. ಅಲ್ಲೇನೋ ಮಾಡ್ತಾ ಇದೀಯಾ ಬಾರೋ. ಎಲ್ಲ ಹೊರದಿರ್ದಾರ ಆಮೇಲೆ.
ಮಾಡಿ ಮಾಡಿ. ಇಡ್ಲಿ ಇಡ್ಲಿ ತರನೇ ಇರುತ್ತೆ, ಇನ್ನೇನಿರುತ್ತೆ. ಕುದುರೆ ಓಡ್ತಾ ಇದೆ, ಕುದುರೆ ಓಡ್ತಾ ಇದೆ. ಮೈ ಮೇಲೆ ಬಂದಿದ್ದಾರೆ.
ಕುದುರೆ ಹೋಗಿ ಕತ್ತೆ ಆಗ್ಬಿಡೋದು ಮಿಸ್ ಆದ್ರೆ. ಅದು ಅವನಿಗೆ ಅವರಿಗೆ ಕರೆಕ್ಟ್. ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ್ ಗುಂಡೆ ಅಂತ ಜೋಗದ ಗುಂಡೆಗೆಲ್ಲ ಹೋಗ್ತಾ ಇದೀವಿ ಈಗ.
ಇಡೀ ಈ ಒಂದು ವಿಡಿಯೋ ಮಾಡ್ತಾ ಇರೋದಕ್ಕೆ
ಒಂದ್ ಯಾವ್ದೋ ನಿದ್ದೆ, ಅರ್ಧ ನಿದ್ದೆ ಮಾಡಿದ ಎರಡು ಗಂಟೆ ಅಲ್ಲ ಹನ್ನೆರಡು ಗಂಟೆ ನಿದ್ದೆ ಮಾಡ್ತಾನಲ್ಲ, ಯಾವ ಫಿಲಮ್ ಅದು?
ನಮ್ಗೆ ಚಾಕ್ಲೇಟ್
ತುಂಬಾ ಚೆನ್ನಾಗಿದೆ ಮೂವಿ.
ಮೂವಿ ಸೂಪರ್ ಅದು.
ಜೆಂಟ್ಲ್ಮನ್.
ಉಗ್ರ ಹೋರಾಟ ಎಲ್ಲ ಟ್ರಿಪ್ ಡಬಲ್ ಮಾಡಿ
ಜೆಂಟಲ್ಮ್ಯಾನ್ ಅಲ್ಲ?
ಅವನ್ ಬಾಯಿ ನೀರ್ ಬಿಡ್ರ ಯಾರಾದ್ರೂ.
ಕೊಡೈಕೆನಲ್, ಊಟಿ, ಮುನ್ನಾರು, ತಮಿಳ್ನಾಡು, ಕೇರಳ ಎಲ್ಲ ಕಡೆ ಹಾಕ್ಬಿಟ್ಟು ದುಡ್ಡೆಲ್ಲ ಚಾಕ್ಲೇಟ್ ನೋಡಿ ಹೆಂಗ್ ತಿಂತಿದಾರೆ. ಅಲ್ಲಿ ಜೂಮ್ ಹಾಕಿ ಬ್ರೋ, ಅಲ್ಲಿ ಜೂಮ್ ಹಾಕಿ.
ಇಲ್ಲ ತಗೊಳ್ಳಿ ಬ್ರೋ,
ಬೇಡ, ಇದ್ ಬೇಡ, ಇದ್ ಬೇಡ ನನಗೆ.
ತೋರಿಸಿ, ಅದು ತೋರಿಸಿ, ಪ್ರಸಾದ ಕೊಡ್ತಿದ್ದಾರೆ ಅಂತ.
ಆ ನೋಡಿ ನೋಡಿ ಅಲ್ಲಿ ಚಿಕ್ಕಿ ಚಿಕ್ಕಿ ಚಿಕ್ಕದ ಪೀಸ್ ಕೊಡ್ತಾ ಇದಾರೆ ನನ್ಗೆ.
ಅಲ್ಲಿ ಸ್ನ್ಯಾಕ್ಸ್ ಕವರೇ ಕೊಟ್ಟಿದ್ದೀನಲ್ಲ ಬ್ರೋ.
ಸ್ನಾಕ್ಸ್ ಫಸ್ಟ್ ಸ್ವೀಟ್ ಅನ್ನ ಸ್ಟಾರ್ಟ್ ಮಾಡ್ಬೇಕು, ಸಿಹಿಯಿಂದ ಶುರು ಬೇಕಾದ್ರೆ ಅಂತ ದೊಡ್ಡವ್ರು ಹೇಳ್ತಾರೆ.
ಸಿಹಿಯಿಂದ ಶುರು.
ಆ ಕಾರಣಕ್ಕಾಗಿ ನಾವು ಸ್ವೀಟ್ ಅನ್ನ ಕೇಳ್ತಾ ಇದ್ದೇವೆ.
ಜೋಗ ಜಲಪಾತ ಇನ್ನೇನು ಹತ್ರದಲ್ಲಿದೆ.
ಮುಂಗಾರು ಮಳೆ, ಮುಂಗಾರು ಮಳೆ ಇಲ್ಲಿಂದನೇ ನೋಡಿ.
ಮುಂಗಾರು ಮಳೆ, ಮುಂಗಾರು ಮಗ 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 ಅಂತ ಬೀಳ್ತಾ ಇದೆ.
ಆ ಫಾಗು ಮಾಡಿದ್ದು
ಸೊ ಒಂದ್ ಸ್ವಲ್ಪ ಲೆಫ್ಟಿಗೆ ನೋಡಿ, ಅಲ್ಲಿ ನೋಡಿ ಫಾಗು. ವಾ, what a beautiful nature is there. Akash touch ಆಗ್ಬಿಡಿದೇನೋ ಅನ್ಬೇಕು, ಆ ರೇಂಜಿಗಿದೆ. ಒಬ್ರು ಅಂಕಲು ಬರ್ತಾ ಇದ್ದಾರೆ ಖುಷಿಯಿಂದ.
ಅರೆ ಲಾಕ್ ಮಾಡು.
ಅವ್ರನ್ನ ಮಧ್ಯಕ್ಕೆ ಸೇರಿಸಿ.
ನಾ ಮಧ್ಯೆ ಬರ್ತೀನಿ ತಗೊಳ್ಳಿ.
ಬಂದ್ಬಿಡಿ. ಜೋಗ ಜೋಗ ತಂಡಿ ತಂಡಿಯ ಜೋಗ,
ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ ಛತ್ರಿ.
ಮಳೆಯ ಜೋಗ.
Let's move, move.
ಹಾ Let's
Video, video.
ಮುಂದೆ ಬರಲಿ.
go.
So ಎಲ್ರಿಗೂ ಒಂದು ಟಿಪ್ಸ್ ಏನಪ್ಪಾ ಅಂದ್ರೆ, ಎಲ್ರಿಗೂ ಟಿಪ್ಸ್ ಏನಪ್ಪಾ ಅಂದ್ರೆ, ರೇನ್ ಕೋಟು ಇಲ್ಲಾಂದ್ರೆ ಛತ್ರಿ ಮರ್ತೋದ್ರೆ ಎಲ್ಲಿ ಬ್ಯಾನರ್ ಇರುತ್ತೆ ಕಿತ್ತಾಕಿ ಅಷ್ಟೇ.
ಹಾ ಇಲ್ಲಿ
ಯಾವ ರಾಜಕಾರಣಿನೂ ಬೇಜಾರಾಗಲ್ಲ.
ಹೋಗಕ್ಕಾಗತ್ತಾ?
ಮೋರಿ ದಾಟ್ಬೇಕಾಗುತ್ತೆ.
ಆಗಲ್ಲ
ಮೋರಿ ದಾಟುವ ವೀರಗಳು.
ಬ್ರೋ, ಈ ಕಡೆಯಿಂದ ಹೋಗೋಣ. ಅಲ್ಲಿ ಬೇಡ ಬ್ರೋ, ಅವ್ರಿಗೆ ನಮಗ್ ಆಗತ್ತೆ, ಇವ್ರಿಗೆ ಆಗಲ್ಲ ಮತ್ತೆ.
ಸೂರಿ ಬ್ರೋ.
ಫ್ರೆಂಡ್ಸ್, ತುಂಬಾ ಬೇಜಾರಾಗ್ಬಿಡ್ತು. ಜೋಗ ಜಲಪಾತ ನೋಡೋಣ ಅಂತ ಬಂದಿದ್ವಿ, ಫುಲ್ಲು ಫಾಗು ನೋಡಿ. ಅಲ್ಲಿ ಫಾಗ್ ಫಾಗ್ ನೋಡಿ, ಹೆವಿ ಫಾಗ್ ಆಗ್ಬಿಟ್ಟಿದೆ. ಎಲ್ಲರೂ ಛತ್ರಿ ಗಿತ್ರಿ ಹಿಡ್ಕೊಂಡು ಹೋಗ್ತಾ ಇದಾರೆ, ಬಟ್ ಜೋಗ ಅಂತೂ ಯಾರಿಗೂ ಕಾಣ್ತಿಲ್ಲ. ಸುಮ್ಮನೆ ಫಾಗ್ ನೋಡ್ಕೊಂಡು ಬರ್ಬೇಕಷ್ಟೆ. ಹಂಗಾಗಿ ಸೇತುವೆ ಮೇಲೆ ನಿಂತ್ಕೊಂಡು ಮುಂಗಾರು ಮಳೆದೇನೋ ಮಾಡಿದ್ರು ಇಲ್ಲಿ. ನೋಡೋಣ, ಗಣೇಶ್ ಅವ್ರು ತೋರ್ಸಿದ್ರು ಜೋಗನ ಕಾಣತ್ತ ಅಂತ ನಿಂತ್ಕೊಂಡ್ವಿ. ಜೋಗನೂ ಕಾಣಲ್ಲ, ಮಣ್ಣು ಕಾಣಲ್ಲ ಇಲ್ಲಿ.
ನೋಡಿ ಯಾವ ತರ ಪ್ಲೇಸ್ ಇದೆ, ಒಂದ್ ಒಳ್ಳೆ ನೇಚರು.
ವೆಂಕಿ ವೆಂಕಿ ಬ್ರೋ
ಒಂದ್ ಒಂದ್ ಲೆವೆಲ್ ಫೋಟೋ ಶೂಟ್ ಎಲ್ಲ ಆಯ್ತು. ಇವಾಗ ಹೊರ್ನಾಡಿಗೆ ಹೋಗ್ತಾ ಇದೀವಿ. ಹೊರ್ನಾಡ ಹೊರ್ನಾಡ
ಅವ್ರ ಜೊತೆನೆ ಹೋಗ್ಬಿಡ್ತಿದ್ದಲ್ಲ ಈಗ.
ಹೊರ್ನಾಡಲ್ಲ, ಒನ್ ಅವರ.
ಹೊನ್ನಾವರ, ಸಾರಿ ಹೊನ್ನಾವರ, Honnavar.
One hour but on the way ಅಲ್ಲ ಬ್ರೋ.
ಹೌದು, ಈ ವೆದರ್ಗೆಲ್ಲ ಟೈಟ್ ಆಗ್ತಿದ್ದಾರೆ ಬ್ರೋ ಇಲ್ಲಿ ಚಳಿಗೆ.
ಅದಕ್ಕೆ ಬೇರೆಯವ್ರ ಕಾರ್ಗೆ ಹೋಗಿದ್ದಾರೆ.
ಹೌದಾ?